ಮತ್ತೆ ನಾವು ಬಂದೆವು. ನಿಮಗೂ ಕೂಡ ಸ್ವಾಗತ ಹೇಳ್ತಾ ಭಾಗ 2 ಎಲ್ಲಿ ನಮ್ಮ ಪಯಣ ಆ ವಿಡಿಯೋದು ಭಾಗ 2 ಅಂತ ಸ್ಟಾರ್ಟ್ ಮಾಡ್ಕೊಳ್ಳೋಣ ಬನ್ನಿ. ನಾನು ಆಗಲೇ ಹೇಳಿದ್ದೆ ನಾವು ಎಲ್ಲಿದ್ವಿ ಅಂತ. ಬಿಗ್ ಬ್ಯಾನಿಯನ್ ಟ್ರೀ, ಯಾವುದು ಆಲದ ಮರ, ಕನ್ನಡದಲ್ಲಿ ಹೇಳೋಣ, ಚೆನ್ನಾಗಿರುತ್ತೆ ಕೇಳೋದಕ್ಕೆ ಅಲ್ವಾ? ದೊಡ್ಡ ಆಲದ ಮರ ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ಇದು ಗಿನ್ನಿಸ್ ರೆಕಾರ್ಡ್ಗೆ ಕೂಡ ಸೇರಿಕೊಂಡಿದೆ. ಇದು ಬಂದ್ಬಿಟ್ಟು ನಮ್ಮ ಬೆಂಗಳೂರಲ್ಲಿದೆ, ಕರ್ನಾಟಕದಲ್ಲಿದೆ ಅನ್ನೋದೇ ತುಂಬ ಖುಷಿ ವಿಚಾರ ಅಲ್ವಾ? ದೊಡ್ಡದಾಗಿರುವ ಮರಕ್ಕೂ ಒಂದು ಗಿನ್ನಿಸ್ ರೆಕಾರ್ಡ್ ಅಂತ ಏನಾದ್ರು ಇದ್ದರೆ ನಮ್ಮ ದೊಡ್ಡ ಆಲದ ಮರ ಅಷ್ಟೇ ಅಂತ ಹೇಳ್ಬೋದು. ಫೈನಲಿ ನಾವು ಬರಬೇಕಾದ ಜಾಗಕ್ಕೆ ರೀಚ್ ಆಗಿದ್ದಾಯಿತು. ಆದರೆ ನಮ್ಮ ಪತಿದೇವರು ಇಲ್ಲಿ ಫುಲ್ಲು ಬ್ಯುಸಿ ಇದ್ದರು. ಇಲ್ಲಿ ಅಂತಲ್ಲ, ಎಲ್ಲ ಕಡೆ ಸ್ವಲ್ಪ ಬ್ಯುಸಿನೇ ಇರ್ತಾರೆ. ಹಿಂಗೆ ನೋಡಿ, ಆಫೀಸ್ ಕಾಲು, ಆ ಕಾಲು, ಈ ಕಾಲು ಅಂತ ನಮ್ಮ ಕಾಲಹರಣ ಮಾಡುತ್ತಿರುವ ಪ್ರಾಣಿ ಅಂತ ಹೇಳೋಕ್ಕಾಗುತ್ತಾ? ಇಲ್ಲ, ನಮ್ಮ ಪತಿದೇವರು ಅಂತ ಮರ್ಯಾದೆಲೇ ಹೇಳೋಣ ಅಲ್ವಾ? ಓಕೆ, ಫೈನಲಿ ಎಲ್ಲ ಕಾರ್ಗಳು ಓನರು ಬಂದು ನಿಂತಿದ್ದಾಯಿತು. ಇಲ್ಲಿ ವೆದರ್ ಕೂಡ ಸಿಕ್ಕಾಪಟ್ಟೆ ಕೂಲಾಗಿ, ಏನು ಮಳೆಗೆ ಮಳೆ, ಚಳಿಗೆ ಚಳಿ, ಬಿಸಿಲಿಗೆ ಬಿಸಿಲು ಅಂತ ಎಲ್ಲ ಓವರಲ್ ಏನಂತಾರೆ ಫುಲ್ ಧಮಾಕ ಕೊಡ್ತಾಯಿತ್ತು ಅಂತ ಹೇಳ್ಬೋದು. ನೋಡಿ, ಎಲ್ಲಿ ನೋಡ್ರು ಬ್ಯಾಕ್ಗ್ರೌಂಡಲ್ಲಿ ನೋಡ್ಕೊತಿದ್ರೆ ಬರೀ ಫೋನು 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 ಅಂತ ಹಿಡ್ಕೊಂಬರ್ತಿದ್ರು. ಆ ಫೋನನ್ನು ಕಿತ್ತು ಯಾಕೆ ಮೋರಿಗೆ ಬಿಸಾಕ್ಬಾರ್ದು ಅಂತ ನಮಗೂ ಅನ್ನಿಸ್ತಾ ಇತ್ತು. ಆರು ಕೂಲಾಗಿ ಏನು ಮಾಡೋದು, ಅವರ ಕರ್ತವ್ಯವೇ ದೇವರು ಅಂತಾರಲ್ಲ, ಆ ಥರ ನಾವು ಯಾಕೆ ಅವ್ರಿಗೆ ಸಪೋರ್ಟ್ ಕೊಡಬಾರ್ದು ಅಂತ ಸ್ವಲ್ಪ ಸಮಾಧಾನವಾಗಿ ಜೊತೆಲಿ ನಡ್ಕೊಂಡು ಬರ್ತಾಯಿದ್ದೀವಿ. ಓಕೆನಾ? ಓಕೆ, ಫೈನಲಿ ನಾವು ನಮ್ಮ ರೆಸಾರ್ಟ್ನ ತಲುಪಿದ್ದಾಯಿತು. ಈ ರೆಸಾರ್ಟ್ನ ವಿಶೇಷತೆ ಏನು ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಇದರ ಹೆಸರು ಹೇಳ್ಬಿಡ್ತೀನಿ ಕೇಳಿ, ಬಿಗ್ ಬ್ಯಾನಿಯನ್ ಅಂತ. ಓಕೆನಾ? ಈ ದೊಡ್ಡ ಆಲದ ಮರನ ಇಂಗ್ಲೀಷಲ್ಲಿ ಸ್ಟೈಲಾಗಿ ಪೈಲಾಗಿ ಇಟ್ಕೊಂಡು ಬಿಗ್ ಬ್ಯಾನಿಯನ್ ಅಂತ ಇಟ್ಕೊಂಡು ಯದ್ವಾ ತದ್ವಾ ಬಿಸ್ನೆಸ್ ಮಾಡ್ಕೊತವ್ರೆ ಅಂತ ಹೇಳ್ಬೋದು ಇಲ್ಲಿ. ಸೊ ಎಲ್ಲ ಕಾರ್ ಓನರ್ಸ್ಗಳಿಗೂ ಹ್ಯಾಪಿ ಆಗಲಿ ಅಂತ ಹೇಳ್ಬಿಟ್ಟು ಇಲ್ಲಿ ಕರ್ಕೊಂಬಂದಿದ್ದಾರೆ. ಈ ಬಿಗ್ ಬ್ಯಾನಿಯನ್ದು ರೆಸಾರ್ಟ್ದು ವಿಶೇಷತೆ ಏನಂದರೆ, ಇದೊಂದು ಏನು ವೈನ್ ತಯಾರು ಮಾಡೋ ಕಂಪನಿ ಅಂತ ಹೇಳ್ಬೋದು, ಏನು ವೈನ್ ತಯಾರು ಮಾಡೋ ಜಾಗ ಅಂತ ಹೇಳ್ಬೋದು. ಅದರಲ್ಲಿ ರೆಸಾರ್ಟು ಮತ್ತು ರೆಸ್ಟೋರೆಂಟು ಎಲ್ಲ ಕ್ರಿಯೇಟ್ ಮಾಡಿಕೊಂಡು ಸಿಕ್ಕಾಪಟ್ಟೆ ಮಜವಾಗಿ ಒಂದು ಪ್ಲೇಸ್ ಮಾಡಿಟ್ಟಿದ್ದಾರೆ. ಅದು ಯಾವಾಗಾರು ವೀಕೆಂಡ್ಸ್ ಬಂದರೆ ಇಲ್ಲಿ ಹೆಂಗೆ ಹೆಂಗಿರುತ್ತೆ ರೆಸಾರ್ಟ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಓಕೆನಾ? ಚೆನ್ನಾಗಿಲ್ಲ ಅಂತ ಏನಿಲ್ಲ. ಒನ್ ಡೇ ಬೆಳಗ್ಗೆಯಿಂದ ಸಾಯಂಕಾಲ ತನಕ ನಾವು ಆರಾಮಾಗಿ ಸುತ್ತಕೊಂಡು ಚಿಲ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿದೆ. ಬಟ್ ಏನಂದರೆ ಎಲ್ಲ ಕಡೆ ವೈನ್ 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 ಅಂತ ಕಾಣಿಸುತ್ತೆ. ಓಕೆನಾ? ಮಧುಪಾನ ಅಂತ ಹೇಳ್ಬೋದಾ ಇದನ್ನು, ವೈನ್ನ ಹಾಗೆ ಹೇಳ್ಬೋದು ಅನಿಸುತ್ತೆ. ಬ್ಯಾಕ್ಗ್ರೌಂಡಲ್ಲಿ ನೋಡಿದ್ರೆ ನಮ್ಮ ಪತಿ ದೇವರು ಎನಿ ಟೈಮ್ ಸುತ್ತಿದ್ರೆ ಬರೀ ಫೋನಲ್ಲೇ ಇದ್ದರು. ಆಫೀಸ್ ಫೋನು, ಬೇರೆ ಯಾರ್ದಾದ್ರು ಫೋನ್ ಮಾಡಿದ್ರೆ ಕೈ ಕಾಲು ಕಟ್ ಅಂತ ಮಾಡ್ತಿದ್ವಲ್ಲ, ಹಂಗೆ ಮಾಡೋಕ್ಕಾಗ್ತಾ ಇರಲಿಲ್ಲ. ಯಾಕೆ ಅಂದರೆ ಏನು ಕರ್ತವ್ಯವೇ ದೇವರು ಅಲ್ವಾ, ಅದಕ್ಕೋಸ್ಕರ ಹೆಂಡ್ತಿ ಮಕ್ಕಳು ಸ್ವಲ್ಪ ಸಪೋರ್ಟ್ ಕೊಡಬೇಕು. ಇಲ್ಲ ಅಂದರೆ ಅದೇನಂತಾರೆ, ಸುಮ್ಮನೆ ಏ ನೀನು ಬ್ಯುಸಿ ಇದೆಯಾ ಬ್ಯುಸಿ ಇದೆಯಾ ಅಂದರೆ ಆಗುತ್ತಾ? ಆಗಲ್ಲ. ಸ್ವಲ್ಪ ಅವ್ರಿಗೂ ಸಪೋರ್ಟ್ ಕೊಡೋಣ ಅಂತ ನಾವು ಸೈಲೆಂಟಾಗಿ ಬರ್ತಾಯಿದ್ದೀವಿ. ಇಲ್ಲೊಬ್ಬರು ನಮ್ಮನ್ನು welcome ಮಾಡ್ತಿದ್ದಾರೆ ನೋಡಿ, ದೃಷ್ಟಿ ಬೊಂಬೆ ಎಷ್ಟು ಚೆನ್ನಾಗಿದೆ ಅಲ್ವಾ? ಎಸ್, ಇಲ್ಲೆಲ್ಲ ನೋಡಿ, ಇದೆಲ್ಲ ಗ್ರೇಪ್ಸ್ ಗಿಡಗಳು. ಇದರಿಂದ ಅವರು ಅವರೇ ಗ್ರೇಪ್ಸ್ಗಳನ್ನ ಬೆಳೆದು ಅದನ್ನು ಕಿತ್ತು ಅದರಲ್ಲಿ ಏನೋ ವೈನ್ ಗೀನ್ ಮಾಡ್ತಾರಂತಪ್ಪ, ಗೊತ್ತಿಲ್ಲ, ಅಲ್ಲೆಲ್ಲ ಹೇಳ್ತಾಯಿದ್ರು. ಇಲ್ಲಿ ನನ್ನ ಮಗ ಮತ್ತು ನನ್ನ ಪತಿ ದೇವರು ಇಬ್ಬರೂ ರನ್ನಿಂಗ್ ರೈಸು, ಆ ರೈಸು, ನೀನು ಫಸ್ಟು ನಾನು ಫಸ್ಟು ಅಂತ ಓಡ್ತಾ ಇದ್ದಾರೆ. ನನ್ನ ಮಗ ಸ್ವಲ್ಪ ಕೋಪಭರಿತನಾಗಿದ್ದಾನೆ, ಅದಕ್ಕೆ ಅವರಪ್ಪ ಪುಸ್ಲಾಯಿಸೋದಕ್ಕೆ ಫುಲ್ಲು ಕತೆಗಳನ್ನ ಹೇಳ್ತಾ ಇದ್ದಾರೆ, ರಾಣಿ ರಾಕೆಟು ಅದು ಇದು ಅಂತ.
ಫುಲ್ ತೆಗಿಬೇಕಿತ್ತು. ಓಕೆ,
ನೀವೇ ನಾನು ಅಲ್ಲಿ ಹೋಗಿದ್ರೆ ನೀವೆಲ್ಲರೂ ಕಾಣಿಸ್ತೀರಿ. ನೀವು ಹತ್ರ ಬಾ ಹತ್ರ ಬಾ ಅಂತ ಹೇಳ್ಬಿಟ್ಟು ನೀವು ಕಳ್ಸಿದ್ದು.
ಹತ್ರ ಅಲ್ಲ, ನಾನು ಪಕ್ಕದಲ್ಲೇ ಇದ್ದೀನಿ.
ನೀವು ಹತ್ರನೇ ಹೇಳ್ತಾ ಇದ್ರಿ.
ನೀನು ಇವಳು ಹೇಳಿದ್ದು ಹತ್ರದಲ್ಲೇ, ನೀನು ಹೇಳಿದ್ದು ಹತ್ರದಲ್ಲೇ ಹೋಗು ಅಂತ ಹೇಳಿದ್ದು.
ಏಯ್ ನಾನಲ್ಲ, ನನ್ನ ನಾನು ಹೇಳಿಲ್ಲ. ನೋಡಿ, ಈ ಥರ ಒಂದು ಜಗಳ ಹಾಳು ಮುಳು ಏನೇನೋ ನಡೆಸ್ತಾ ಇದ್ರು. ನಾನು ಅದಕ್ಕಿಲ್ಲ, ಆ ಆಟಕ್ಕೆ ನಾನು ಇಲ್ಲ ಅಂತ ನಾವು ಅಲ್ಲಿಂದ ಜಂಪಾಗಿ ಎಸ್ಕೇಪ್ ಆಗಿ ಫುಲ್ಲು ಸುತ್ತಾ ಇದ್ದೀವಿ. ಈ ಥರ ಜಾಗಕ್ಕೆ ನಾನು ಬಿಟ್ಬಿಟ್ರೆ ದಿನೆಲ್ಲ ಸುತ್ತಾ ಇರ್ತೀನಿ. ಈ ಥರ ಏನಂತಾರೆ, ಬೆಂಗಳೂರಲ್ಲಿ ಇದು ಇದು ತಲೆಕೆಟ್ಟು ಮೆಂಟ್ಲಾದಾಗ ಈ ಥರ ಎಲ್ಲರೂ ಹುಡ್ಕೊಂಡು ಹೋಗ್ತಾ ಇರ್ತೀವಿ. ಇದು MG ಗ್ರೂಪ್ದೇ ಅಂತಲ್ಲ, ನಾವು ಕೂಡ ಅಲ್ಲಿ ಇಲ್ಲಿ ಸ್ವಲ್ಪ ಹೋಗ್ತಾ ಇರ್ತೀನಿ. ಏನಕ್ಕೆ ಅಂತಂದರೆ ಸ್ವಲ್ಪ ಈ ಥರ ನೇಚರ್ ಎಂಜಾಯ್ ಮಾಡೋದು ತುಂಬ ಜಾಸ್ತಿ. ಪ್ರಕೃತಿ ಮಡಿಲಲ್ಲಿ ನಾನು ಬಿದ್ದೊದ್ದಾಡೋದಕ್ಕೆ ಯಾವಾಗೂ ಸದಾ ಸಿದ್ಧ, ನಿಮಗೆ ಗೊತ್ತಿರೋ ವಿಚಾರ. ಅದಕ್ಕೆ ನಾವು ಅಲ್ಲಿ ಇಲ್ಲಿ ಸ್ವಲ್ಪ ವಿಸಿಟ್ ಮಾಡ್ತಾ ಇರ್ತೀವಿ ಯಾವಾಗಾದ್ರು ತಲೆ ಕೆಟ್ಟಾಗ, ಓಕೆನಾ. ಫೈನಲಾಗಿ ಎಲ್ಲ ಕಡೆ ನೋಡಿದೆ, ನನ್ನ ಮಗ ಮಂಕಿ ಹೆಂಗೆ ನಡೆಯುತ್ತೆ ಗೊತ್ತಾ ಅಂತ ತೋರಿಸ್ತಿದ್ದ. ವಿಡಿಯೋ ಮಾಡ್ತಿದ್ದೀನಿ ಅಂತ ಗೊತ್ತಾದ ತಕ್ಷಣ ಮೊಬೈಲ್ ಕಿತ್ಕೊಳಕ್ಕೆ ಬಂದ. ಆದರೂ ನಾವು ವಿಡಿಯೋ ಮಾಡಿದ್ವಿ. ಕೊಡಿ ನಾನು ಡಿಲೀಟ್ ಮಾಡಬೇಕು ಹಂಗೆ ಹಿಂಗೆ ಅಂತ ಫುಲ್ಲು ಮೊಬೈಲ್ ಇಸ್ಕೊಳಕ್ಕೆ ಟ್ರೈ ಮಾಡ್ತಿದ್ದ. ಏ ಇರಲಿ ಬಾರಲ್ಲೇ, ಏನೂ ಆಗಲ್ಲ, ಅದು ಒಂದು ಕಂಟೆಂಟಿಗೆ ಸೇರ್ಕೊಳುತ್ತೆ ಬಾರು ಹುಡುಗ ಅಂತ ಹೇಳ್ಬಿಟ್ಟು ನಾವು ಕರ್ಕೊಂಡು ಬರ್ತಾಯಿದ್ವಿ. ಫೈನಲಿ ಊಟದ ಸಮಯ ನೋಡಿ, ಚಳಿ ಬರ್ತಿತ್ತು, ಏನೋ ಮಳೆ ಬರ್ತಿತ್ತು, ಚಳಿ ಆಗ್ತಿತ್ತು. ಹಿಂಗೆ ಮಾತಾಡಬೇಕು. ನಾನು ಅದನ್ನು ಉಲ್ಟಾ ಹೇಳ್ಬಿಟ್ರೆ ಹೆಂಗೆ, ಉಲ್ಟಾ ಹೇಳಿದ್ರೆ ಅರ್ಥ ಆಗುತ್ತೆ, ಬಟ್ ಇರೋದನ್ನು ಇದ್ದಂಗೆ ಹೇಳೋಣ, ಓಕೆನಾ. ಈ ಕಡೆ ವೆಜ್ಜು, ಆ ಕಡೆ ನಾನ್ ವೆಜ್ಜು ಅಂತ ಎಲ್ಲ ಫುಲ್ಲು ಏನಂತಾರೆ ಲೈವ್ ಕಿಚನ್ ಅಂತ ಮಾಡ್ತಾಯಿದ್ದಾರೆ. ಅಲ್ಲಿ ಫುಲ್ಲು ಎಲ್ಲರೂ ವೆಯ್ಟಿಂಗಲ್ಲಿದ್ದಾರೆ. ಅವ್ರ ಪಾಪ ಅಡುಗೆ ಮಾಡೋಕ್ಕೂ ಬಿಡ್ತಿಲ್ಲ, ಹಂಗೆ ಬಂದು ನಿಂತಿದ್ದಾರೆ ಎಲ್ಲರೂ. ಏನಕ್ಕೆ ಚಳಿಗೆ ಆ ರೇಂಜಿಗೆಲ್ಲ ಸುತ್ಕೊಂಬಂದಿರೋದಕ್ಕೆ ಎಲ್ಲ ಪ್ಲೇಟ್ ಇಟ್ಕೊಂಡು ಸ್ವಲ್ಪ ಬಿಸಿ ಬಿಸಿ ಫ್ರೈ ಆದ ತಕ್ಷಣ ಹಾಕೊಂಡು ತಿನ್ನಬೇಕು ಅಂತ ಎಲ್ಲರೂ ನಿಂತ್ಕೊಂಡಿದ್ದಾರೆ. ಅದರ ಜೊತೆ ನಾವು ಕೂಡ ನಿಂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೀವಿ. ವೆಯ್ಟ್ ಮಾಡಿ ನನ್ನ ಮಗ ಹಾಳು ಮುಳು ಏನೇನೋ ಹಾಕೊಂಬಂದ, ನಾನು ಕೂಡ ಅದು ಇದು ಏನೇನೋ ಹಾಕ್ಕೊಂಬಂದೆ. ಎಲ್ಲ ತಿನ್ನೋ ಐಟಮೇ, ಏನು ಸ್ಪೆಷಲ್ ಇಲ್ಲ, ಎಲ್ಲ ತಿನ್ನೋ ಐಟಮೇ, ಕಲರ್ಫುಲ್ಲಾಗಿತ್ತು, ಓಕೆನಾ. ಅದಾದ ಮೇಲೆ ಬಂದ್ವಿ. ಬಂದುಬಿಟ್ಟು ನಮ್ಮ ಪ್ಲೇಸ್ ಒಂದು ಹಿಡ್ಕೊಂಡು ಊಟಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಫಿಶ್ಶು, ಚಿಕನ್ನು, ಫ್ರಾನ್ಸು ಎಲ್ಲ ಥರ ವೆರೈಟಿನೂ ಸೂಪರಾಗಿತ್ತು. ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು. ಬಿಗ್ ಬ್ಯಾನಿಯನ್ ಅಂತ ಯಾವಾಗಾದ್ರು ನೀವು ಫ್ರೀ ಇದ್ದರೆ ಒನ್ ಡೇ ಔಟ್ ಬರ್ಬೋದು ನೋಡಿ, ಚೆನ್ನಾಗಿದೆ ಅಂತ ಹೇಳ್ಬೋದು.
ಫೈನಲಿ ನಾವು ನಮ್ಮ ಬ್ಯಾಟಿಂಗನ್ನು ಸ್ಟಾರ್ಟ್ ಮಾಡಿದ್ವಿ. ಎಲ್ಲ ಥರದ ಟೇಸ್ಟನ್ನ ಹೆಂಗಿದೆ, ಹೆಂಗೆ ಏನೇನಿದೆ ಅಂತ ಹೇಳ್ಬಿಟ್ಟು ನೋಡ್ತಾಯಿದ್ವಿ. ನಾನ್ ವೆಜ್ ಇದ್ದರೆ ಎಂಥ ಊಟನೂ ಬೆಸ್ಟು, ವೆಜ್ ತಿನ್ನೋಕ್ಕೆ ಭಾರೀ ಕಷ್ಟ ನಮಗೆ, ಅಂದರೆ ವಸ್ಟು ಅಂತ ಹೇಳಲ್ಲಪ್ಪ. ಫುಡ್ ಬಗ್ಗೆ ನಾವು ಯಾವತ್ತೂ ಆ ಥರ ಕೆಟ್ಟದಾಗೆಲ್ಲ ಮಾತಾಡಲ್ಲ, ಓಕೆನಾ? ಫುಡ್ಡೆಲ್ಲ ಚೆನ್ನಾಗಿತ್ತು. ನೋಡಿ ಇದರಲ್ಲಿ ಏನೇನು ಇದೆ ಅಂತ ನಿಮ್ಗೆ ಗೊತ್ತಾಗ್ತಿರ್ಬೋದು. ಫ್ರಾನ್ಸು, ಚಿಕನ್ನು, ಫಿಶ್ಶು, ಅದರಲ್ಲಿ ಏನಂತಾರೆ ಪೈನಾಪಲ್ಲು, ಆಮೇಲೆ ಸೌತೆಕಾಯಿ ಎಲ್ಲನೂ ಫ್ರೈ ಮಾಡಿ ಇಟ್ಬಿಟ್ಟಿದ್ರು. ಅದೆಲ್ಲ ಕಾಮನ್ ಅಲ್ವಾ, ಇವಾಗ ಏನು ಬಾರ್ಬಿಕ್ಯೂ ಮಾಡ್ತಾರಲ್ಲ ಅದೆಲ್ಲ ಮಾಡಿಬಿಡ್ತಾರೆ, ಓಕೆನಾ? ಅದಾದಮೇಲೆ ಇಲ್ಲಿ ಏನೇನು ಫುಡ್ ಇದೆ ಎಲ್ಲ ತೋರಿಸ್ಕೊಂಡು ಹೋಗ್ತೀನಿ ನೋಡಿ. ಮನುಷ್ಯರು ಹೊಟ್ಟೆ ಮಾತ್ರ ಇರೋದಿಷ್ಟು, ಇರೋ ಐಟಮ್ಗಳು 124 ಅಂತಾರಲ್ಲ, ಆ ವಿಚಿತ್ರ ಕತೆಗಳೆಲ್ಲ ಒಂದೊಂದು ಸಲ ಲೈಫಲ್ಲಿ ಆಗ್ತಾ ಇರ್ತವೆ. ಸುಮಾರು ವೆರೈಟಿಗಳು ಇದ್ದು ನೋಡಿ ಸುಸ್ತಾಗೋಗಿತ್ತು. ತಿನ್ನೋದು ಏನಂತಾರೆ, ಆದರೆ ಇಷ್ಟೊಂದೆಲ್ಲ ನೋಡ್ತೀವಿ, ಎಲ್ಲ ಚೆನ್ನಾಗಿ ತಿಂದ್ಬಿಡೋಣ, ಸರಿಗೆ ಬಾರ್ಸೋಣ ಅಂತ ಅಂದ್ಕೊಂಡಿರ್ತೀವಿ, ಬಟ್ ತಿನ್ನೋಕ್ಕೆ ಮಾತ್ರ ಆಗಲ್ಲ, ಅದೇನೋ ಗೊತ್ತಿಲ್ಲ. ಎಷ್ಟು ಒಂಚೂರು ಎಲ್ಲನೂ ಒಂಚೂರು ಟೇಸ್ಟ್ ಮಾಡೋಣ ಅಂತ ಅಪರೂಪಕ್ಕೆ ಸ್ವಲ್ಪ ವೆಜ್ ಸಲಾಡ್ಗಳೆಲ್ಲ ತೊಗೊಂಬಂದಿದ್ದೆ. ನಮ್ಮ ಮನೆಯಲ್ಲಿ ಹಾ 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 ಸುಮ್ಮನೆ ವಿಡಿಯೋಗೆ ತೊಗೊಂಬಂದಿದ್ಯಾ ಹಂಗೆ ಹಿಂಗೆ ಅಂತ ಕಾಲು ಎಳೀತಾಯಿದ್ರು. ವಿಡಿಯೋಗೆಲ್ಲ ತರ್ತೀವ, ಯಾವಾಗೋ ಒಂಚೂರು ವೆಜ್ಜು ತಿನ್ನಬೇಕಲ್ವಾ, ಹಂಗಾಗಿ ತಂದಿದ್ದೀನಿ ಅಂತ ಹೇಳಿ ನೋಡಿ ಸೊಪ್ಪು ಸದೆ ಏನೇನೋ ಹಾಕಿಟ್ಟಿದ್ದಾರೆ, ತರಕಾರಿಗಳನ್ನೆಲ್ಲ. ಆರೋಗ್ಯವೇ ಭಾಗ್ಯ ಅಂದ್ಕೊಂಡು ನಾನು ಕೂಡ ತಿಂತಾಯಿದ್ದೀನಿ. ಅದೆಲ್ಲ ತಿನ್ನೋಕೆ ಇಷ್ಟ ಇಲ್ಲ, ಬಟ್ ಬರೀ ಚಿಕನ್ ಮಟನ್ ತಿಂದರೆ ಏನಾಗಬೇಕು ಕತೆಗಳು, ಆಗ್ಬಾರ್ದು ಕತೆ ಆಗ್ಬಿಡ್ತಾವಲ್ವ. ಅದಕ್ಕೋಸ್ಕರ ನಾವು ಸ್ವಲ್ಪ ಏನಂತಾರೆ ಸೊಪ್ಪು ಸದೆ ತಿನ್ನೋಣ ಅಂತ ತಿಂತಾಯಿದ್ದೀನಿ. ಏನೇ ತಿಂದರು ಏನೇ ಬಿಟ್ಟರು ಫೈನಲಿ ನಮ್ಮ ಫೇವರೇಟು ಯಾವುದು? ಬಿರಿಯಾನಿ. ಬಿರಿಯಾನಿ ಬಿಡೋಕ್ಕಾಗುತ್ತಾ? ಇಲ್ಲ, ಚಾನ್ಸ್ ಇಲ್ಲ. 2 ಸ್ಪೂನಾದ್ರು ಹಾಕೊಂಬಂದು ತಿಂತೀನಿ ಅಂತ ಫೈನಲಾಗಿ ನಮ್ಮ ಬಿರಿಯಾನಿ ಪ್ಲಸ್ ಒಂಚೂರು ಹಣ್ಣುಗಳು ಇವತ್ತಿನ ಊಟದ ಕೋಟ ಮುಗಿಸೋಣ ಅಂತ ತಿಂತಾಯಿದ್ದೀನಿ. ತಿಂದು ಮುಗಿಸಿ ಫ್ಯಾಮಿಲಿ ಜೊತೆ ಸ್ವಲ್ಪ ಕತೆ ಹೊಡ್ಕೊಂಡು ಕೂತ್ಕೊಂಡಿದ್ವಿ. ಸುಮಾರು ಫ್ಯಾಮಿಲಿಗಳೆಲ್ಲ ಇದ್ದು ಅವ್ರವ್ರಂಗೆ ಅವ್ರವ್ರ ಇಷ್ಟದಂಗೆ ಅವ್ರವರು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ರು. ಜಾಗ ಅಂತೂ ತುಂಬ ಚೆನ್ನಾಗಿತ್ತು, ಕೂತ್ಕೊಂಡು ಹರಟೆ ಹೊಡೆಯೋರಿಗೆ, ಕತೆ ಹೊಡೆಯೋರಿಗೆ, ಮತ್ತು ಅಲ್ಲಿ ಇದೆ ವೈನ್ ಗೀನ್ ಕುಡಿಯೋರ್ಗು ಕೂಡ ಕುಡಿತಾಯಿದ್ರು. ನಾವು ಯಾರು ವೈನ್ ಕುಡಿಯೋಲ್ಲ, ಸುಮ್ಮನೆ ಸ್ಟೈಲಿಗೆ ಕೂತ್ಕೊಂಡಿದ್ದೀವಿ ಅಷ್ಟೇ. ನೋಡಿ ಎಲ್ಲರೂ ಅವ್ರವ್ರ ಫುಡ್ನ ಎಂಜಾಯ್ ಮಾಡ್ತಾಯಿದ್ದಾರೆ. ಇಲ್ಲಿ ನನ್ನ ಪಿಳ್ಳೆ ಪಿಸ್ಕೆ ಅಂತಾರಲ್ಲ, ಈ ನನ್ನ ಮಗ ನೋಡಿ ಸುತ್ತಮುತ್ತ ಎಷ್ಟೇ ಚೇರ್ಗಳು ಫ್ರೀಯಾಗಿದ್ರು ನಾನೆಲ್ಲಿ ಕೂತಿರ್ತೀನಿ ಅಲ್ಲೇ ಬರಬೇಕು. ಈ ಫೆವಿಕಲ್ಗಿಂತ ನಾನೇನು ಕಮ್ಮಿನಾ ಅಂತ ಹೇಳಿ ನನ್ನೇ ಅಂಟ್ಕೊಂಡು ಕೂತಿರ್ತಾನೆ. ನಾನು ಕೂಡ ಅಯ್ಯೋ ಅದೇನೋ ಹೇಳ್ತಾರಲ್ಲ, ಯಾಕೋ ಎಲ್ಲೋದ್ರೂ ನನ್ನ ಕಾಟ ಬಿಡಲ್ವಲ್ಲೋ, ನನಗೆ ಕಾಟ ಕೊಡೋದು ಬಿಡಲ್ವಲ್ಲೋ ಅಂತ ನಾನು ಒದ್ದಾಡ್ಕೊಂಡು ಹಂಗೆ ಕೂತಿದ್ದೆ. ಇನ್ನೇನು ಮಾಡೋಕ್ಕಾಗುತ್ತೆ. ಫೈನಲ್ ಊಟ ಎಲ್ಲ ಮುಗಿಸ್ಕೊಂಡು ಒಂದು ರೌಂಡ್ ಬಂದ್ವಿ. ಅವ್ರು ಹೇಳಿದರು ನಾವು ಗ್ರೇಪ್ಸ್ನ ಹೇಗೆ ಹೇಗೆ ಫ್ಯಾಕ್ಟ್ರಿನಲ್ಲಿ ಏನೇನು ಮಾಡ್ತೀವಿ ಅದೆಲ್ಲ ತೋರಿಸ್ತೀವಿ, ಒಂದು ರೌಂಡು ಬನ್ನಿ ಅಂತೇಳಿ ಕರೆದಿದ್ರು. ಸೊ ಅದಕ್ಕೆ ಒಂದು ಅರ್ಧ ಗಂಟೆ ಟೈಮ್ ಇತ್ತು. ಹಾಗಾಗಿ ಅಲ್ಲೆಲ್ಲ ಫುಲ್ಲು ಸುತ್ತಮುತ್ತ ಫುಲ್ಲು ಟೈಮ್ ಪಾಸ್ ಹೊಡಿತಾ ಇದ್ವಿ. ಫುಲ್ ಸುತ್ತದೇ ಅಲ್ವಾ ಕೆಲಸ, ಇನ್ನೇನೇನಿರುತ್ತೆ ನಮಗೆ, ಆ ಕಡೆ ಹೋಗು ಈ ಕಡೆ ಬಾ, ಎಲ್ಲ ಫುಲ್ಲು ರೌಂಡು, ಓಕೆನಾ.
ಅದಾದಮೇಲೆ ಆಟಕ್ಕೆ ನಿಂತ್ಕೊಂಡ್ವಿ. ನಾನು ನನ್ನ ಮಗ ಫುಲ್ಲು ತೀಟೆ ಹಟ್ಟಗಳು. ಅಲ್ಲೊಂದು ದೊಡ್ಡ ಬಾಟ್ಲು ನಿಲ್ಲಿಸಿದ್ರು, ವೈನ್ ಬಾಟ್ಲನ್ನ. ಅಲ್ಲಿ ಫುಲ್ಲು ಸುತ್ಕೊಂಡು ಈ ಕಡೆ ಬರೋ ಇಬ್ಬರು ಹಿಂಗೆ ತಳ್ಳೋ ಥರ ಫುಲ್ಲು ಫೋಟೋ ತೊಗೊಳ್ಳೋಣ ಅಂತ ಹೇಳಿದರೆ ಈ ನನ್ನ ಮಗ ನನ್ನ ಮಾತೇ ಕೇಳ್ತಾ ಇರಲಿಲ್ಲ. ಆ ಸೈಡಿಂದ ಈ ಸೈಡ್ಗೆ ಓಡೋನು, ಈ ಸೈಡಿಂದ ಆ ಸೈಡ್ಗೆ ಹೋಗೋನು. ಅವನು ಎಳ್ಕೊಂಬರಕ್ಕೆ ಹೋಗಿ ಹೋಗಿ ಸಾಕಾಗಿ ನಾನು ಸುಮ್ಮನೆ ಬಂದುಬಿಟ್ಟೆ. ಆಮೇಲೆ ಅವನೇ ಇಲ್ಲ ಇಲ್ಲ ಬನ್ನಿ ಬನ್ನಿ ಫೋಟೋ ತೊಗೊಳೋಣ ಅಂತ ಎಳ್ಕೊಂಡೋಗಿ ಫೋಟೋ ತೊಗೊಂಡ. ಏನು ಮಾಡೋದು, ಹೀಗೆ ಮಕ್ಳ ಕತೆಗೆ ನಮ್ಮ ಜೊತೆ ಅನ್ನೋಂಗೆ ಏನೇನೋ ಹಾಕ್ತಾ ಇರ್ತವೆ ಅಲ್ವಾ. ಅದಾದಮೇಲೆ ಕುತ್ಕೊಂಡು ಸ್ವಲ್ಪ ಹೊತ್ತು ನೋಡಿ ವೆದರ್ ನೋಡ್ತಿದ್ರೆ ನಿಮಗೆ ಗೊತ್ತಿಲ್ಲ, ನೀವೆಲ್ಲ ನೇಚರ್ನ ಇಷ್ಟಪಡ್ತೀರೋ ಇಲ್ವೋ ಗೊತ್ತಿಲ್ಲ, ಬಟ್ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಈ ಥರ ಜಾಗದಲ್ಲಿ ಬಿಟ್ಬಿಟ್ರೆ ನಾನೆಲ್ಲ ನನಗೆ ಫುಲ್ಲು ಟೈಮ್ ಪಾಸ್ ಹೊಡಿತೀನಿ. ಇಲ್ಲೆಲ್ಲ ಫುಲ್ಲು ಏನು ಫುಲ್ ಆಟಾಡಿ ನನ್ನ ಹಸ್ಬೆಂಡ್ ಮೊಬೈಲ್ನ ಕಿತ್ತಿಟ್ಕೊಂಬಿಟ್ಟಿದ್ದೆ. ಯಾಕೆ ಅಂದರೆ ಇನ್ನೊಂದು ಸಲ ಫೋನ್ ಬಂದರೆ ಮತ್ತೆ ಬ್ಯುಸಿ ಆಗೋದು ಬೇಡವಲ್ಲ, ಸುಮಾರೊತ್ತು ಬ್ಯುಸಿ ಇದ್ದಿದ್ದು. ಹಾಗಾಗಿ ಮೊಬೈಲನ್ನು ಕಿತ್ತಿಟ್ಟುವ ಕೆಲಸ ನಮ್ಮದಾಗಿತ್ತು, ಓಕೆನಾ. ಅದಾದಮೇಲೆ ಅವರು ಸ್ವಲ್ಪ ವಿಡಿಯೋ ಎಲ್ಲ ಪ್ಲೇ ಮಾಡಿದರು, ಏನೇನು ಅವರು ಹೆಂಗೆ ಹೆಂಗೆ ಮಾಡ್ತಾರೆ, ಅವರು ಗ್ರೇಪ್ಸು ವೈನ್ನ ಯಾವ ಥರ ಎಲ್ಲ ಮಾಡ್ತಾರೆ, ಎಷ್ಟು ಪರಿಶುದ್ಧವಾಗಿ ಮಾಡ್ತಾರೆ, ಹೆಂಗೆ ಹೆಂಗೆ ಬಾಟ್ಲಿಗೆ ಹಾಕ್ತಾರೆ ನೋಡಿ. ಇದೆಲ್ಲ ನಮಗೆ ಸಂಬಂಧಪಟ್ಟಿದ್ದಲ್ಲ, ಆದ್ರೂ ವಿಡಿಯೋ ಮಾಡ್ಕೊಂಡು ಬಂದಿದ್ದೀವಿ, ಇರಲಿ ಒಂದು ಕಂಟೆಂಟ್ ಆಗುತ್ತೆ ಅಂತ ಅಷ್ಟೇ ಉದ್ದೇಶ, ಇನ್ನೆಂಥದ್ದು ಇಲ್ಲ. ಮುಂದೆ ಹೋಗೋಣ ಬನ್ನಿ. ಅದಾದಮೇಲೆ ಅವರು ಫ್ಯಾಕ್ಟ್ರಿಗೆ ಕರ್ಕೊಂಡೋದ್ರು, ಹೆಂಗೆ ಹೆಂಗೆ ಗ್ರೇಪ್ಸ್ನ ಹೆಂಗೆ ಹೆಂಗೆ ಹಾಕಿ ಏನೇನು ಮಾಡ್ತಾರೆ ಅಂತ. ವಿಡಿಯೋ ಮಾಡೋಕೆ ಅಲೌಡ್ ಇರಲಿಲ್ಲ ನೋಡಿ, ಈ ಥರ ಹಾಕಿಟ್ಬಿಡ್ತಾರಂತೆ, ವರ್ಷಾಂಗಟ್ಲೆ ಇಟ್ಬಿಟ್ಟು ಅದಕ್ಕೊಂದಷ್ಟು ದುಡ್ಡು ಹಾಕ್ಬಿಟ್ಟು ಸೇಲ್ ಮಾಡ್ಕೊತಾರೆ. ಅದೇ ಕತೆ ಅವ್ರದ್ದು ಅಲ್ವಾ. ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ, ನಾವೇ ಹೇಳ್ಬಿಡ್ತೀವಿ ಫಸ್ಟೇ. ಅದಾದಮೇಲೆ ಇಲ್ಲೆಲ್ಲ ಫುಲ್ಲು ಅವ್ರದ್ದು ಕತೆನೇ ಅಷ್ಟೇ ಅಲ್ವಾ. ಕರ್ಕೊಂಡೋದ್ಮೇಲೆ ಸ್ವಲ್ಪ ಸೇಲ್ಗಿಲ್ಲ ಹಾಕಬೇಕಲ್ಲ, ಇದೆಲ್ಲ ಇಟ್ಟಿರೋದೆಲ್ಲ ಎಲ್ಲ ತೋರಿಸ್ತಾ ಇದ್ದಾರೆ. ನಮ್ಮನೆಗೂ ಒಂದು ಬಾಟಲ್ ಎತ್ಕೊಂಡು ಹೋಗೋಣ ಅಂತ ನಮ್ಮ ಹಸ್ಬೆಂಡ್ ಹೇಳ್ತಾ ಇದ್ದಾರೆ. ನಾನು ಬೇಡ, ಯಾರೂ ಕುಡಿಯಲ್ಲ, ಏನು ಮಾಡೋದಕ್ಕೆ ಅಂತ ನನ್ನ ಕ್ವಶನ್ನು. ಏ ಇರಲಿ, ಇಲ್ಲಿ ಬಂದಿರೋ ನೆನಪಿಗಾದ್ರೂ ಒಂದು ಬಾಟಲ್ಲು ಎತ್ಕೊಂಡು ಹೋಗಬೇಕು, ಮನೆಗೆ ಇಡಬೇಕು ಅಂತ ನಮ್ಮ ಮ್ಯಾನ್ ಹೇಳ್ತಿದ್ರು. ನಾವು ಬೇಡ ತಂದೆ, ಏನು ಮಾಡೋಣ ಅದೆಲ್ಲ ತೊಗೊಂಡೋಗಿ ಅಂತ ನಾವು ಹೇಳ್ತಿದ್ವಿ. ಆದರೂ ಫೈನಲಿ ನಮ್ಮ ಪರ್ಸನ್ ಹೇಳ್ದಂಗೆ ಒಂದು ಬಾಟಲ್ನ ತೊಗೊಳೋಣ ಅಂತ ಫೈನಲ್ ಆಯಿತು. ಒಟ್ಟಿನಲ್ಲಿ ಅದು ಇಡೋಕ್ಕಾದ್ರೂ ಪರವಾಗಿಲ್ಲ, ಒಂದು ಯಾವಾಗ ಒಂದು ಸಲ ಗೋವಾದಿಂದ ಒಂದು ಬಾಟಲ್ ತೊಗೊಂಡು ಇನ್ನೂ ಹಾಗೆ ಇದೆ, ಅದೊಂದು 10 ವರ್ಷ ಆಗಿರ್ಬೋದು, ಆದರೆ ಬಾಟಲ್ ಮಾತ್ರ ಹಾಗೆ ಇದೆ, ಫುಲ್ಲಾಗಿದೆ, ಖಾಲಿ ಮಾತ್ರ ಆಗಿಲ್ಲ ಅಂತ ಹೇಳೋದಕ್ಕೆ ನಾವು ಖುಷಿ ಪಡುವೆವು, ಓಕೆನಾ. ಈ ಗ್ರೇಪ್ಸು ತುಣಿತಾ ಇದ್ದಾರಲ್ಲ, ಇದೆಲ್ಲ ಗ್ರೇಪ್ಸು, ಓಕೆನಾ. ಇದ್ರದ್ದೊಂದು ಕತೆ ಇದೆ. ಇಲ್ಲೇನು ತುಣಿತಾ ಇದ್ದಾನೆ, ಈ ಕಚಾಪಚ ಅಂತ ತುಣಿಯೋದಕ್ಕೆ 800 ರುಪೀಸ್ ಪೇ ಮಾಡಬೇಕಂತೆ. ಒಳ್ಳೆ ಕಾಮಿಡಿ ಅಲ್ವಾ. ಯಾಕೆ ಅಂದರೆ ಮೊದಲು ಹಳೇ ಕಾಲದಲ್ಲಿ ಈ ಥರ ತುಣಿದು ಪಣದು ಏನು ವೈನ್ ಮಾಡ್ತೀರ ತಪ್ಪ, ಚೀ ಬ್ಯಾ, ಕೇಳೋದಕ್ಕೆ ಒಂಥರ ಹಿಂಗೆಲ್ಲ ಕಚಮಚ ಅಂತ ತುಣ್ದಿರೋದೆಲ್ಲ ಕ್ಲೀನ್ ಮಾಡಿ ಏನೇ ಮಾಡಿದ್ರು ತುಣ್ದಿರೋದಂತ ತುಣ್ದಿರೋದಲ್ಲ ಅಲ್ವಾ? ನಮಗೆ ಅದೆಲ್ಲ ತಲೆಗೆ ಬರುತ್ತೆ, ಏನು ಮಾಡೋದು. ಹಾಂ, ಕತೆ ಹೇಳ್ತೀನಿ ಕೇಳಿ. ನನ್ನ ಮಗ ಆಟ ಆಡ್ತಿದ್ದ, ನಾನು ಹೋಗೋಳಿದ್ದೆ ಅದರೊಳಗಡೆ. ಬಟ್ ಏನಂದರೆ ಅವನನ್ನು ಕಳಿಸ್ಬಿಡೋಣ, ಸೇಫರ್ ಸೈಡು, ಶೂ ಎಲ್ಲ ತೆಗಿಬೇಕು, ಅವನು ಕಳಿಸ್ಬಿಟ್ಟು ಅಲ್ಲಿ ನೀಟಾಗಿ ಕಾಲು ವಾಶ್ ಮಾಡ್ಸೋಣ ಅಂತ ಕಳಿಸಿದ್ದೆ. ಅದು ನೋಡಿದರೆ ಅವ್ರು ಬಂದುಬಿಟ್ಟು, ಮೇಡಮ್ ಇದು 800 ರುಪೀಸು ಪೇ ಮಾಡಬೇಕು ಪರ್ ಪರ್ಸನ್ನು ಅಂತ ಹೇಳಿದರು. ಹೌದಾ ಸರ್, ನಮ್ಗೆ ಗೊತ್ತಿರಲಿಲ್ಲ, ನಮ್ಮ ಬೇಬಿ ಒಂದು ಆಟ ಆಡ್ಬಿಡ್ತು, ಸರಿ ಹೊರಡ್ತೀವಿ ಅಂತ ಹೇಳ್ಬಿಟ್ಟು ಹೊರಟ್ವಿ. ಅಲ್ಲ, ಅದು ಆ ಗ್ರೇಪ್ಸ್ ತುಣಿಯೋದಕ್ಕೆ 800 ರೂಪಾಯಿ ಪೇ ಮಾಡಿದ್ರೆ ನಾವೇನು ಅದಾ ಇದಾ, ನಮಗೇನು ಬುದ್ಧಿ ಇಲ್ವಾ? ಸೊ ಆ ಕೆಲಸಕ್ಕೆ ನಾವು ಹೋಗಲಿಲ್ಲ. ಏನೇ ಇದ್ರೂ ಅದೆಲ್ಲ ತಪ್ಪು. 800 ರುಪೀಸ್ ಕೊಟ್ಬಿಟ್ಟು ಅದನ್ನು ತುಣಿಯೋದು ಏನಕ್ಕೆ ಬೇಕು? ಫೈನಲಾಗಿ ನೋಡಿ ಅದನ್ನು ಡಬ್ಬ ಇಟ್ಕೊಂಡು ಹೋಗ್ತಾ ಇದ್ದಾರೆ ಮನೇಲಿ ಇಡೋದಕ್ಕೆ ಶೋಗೆ. ನಾವು ಎಲ್ಲ ಮುಗಿಸ್ಕೊಂಡು ಎಲ್ಲ ಕಡೆ ರೌಂಡ್ ಹಾಕ್ಕೊಂಡು ಸೂಪರಾಗಿತ್ತು. ಒನ್ ಡೇ ಫುಲ್ಲು ಮಸ್ತ್ ಮಜಾ ಅಂತಾರಲ್ಲ ಹಾಗೆ. ಅಲ್ಲ ಅದು ಇದು ಸೇಲಿಗೆಲ್ಲ ಹಾಕಿದ್ರು, ಅದೆಲ್ಲ ನೋಡಿಕೊಂಡು ವಾಪಸ್ಸು ರೆಸ್ಟೋರೆಂಟ್ ಹತ್ರ ಬಂದುಬಿಟ್ಟು ಒಂದು ಗ್ಲಾಸ್ ನೀರು ಕುಡಿದ್ಬಿಟ್ಟು ಮನೆ ಹತ್ರ ಜೂಟ್ ಹೇಳೋಣ ಅಂತ ಬಂದ್ವಿ. ಫುಲ್ಲು ಬೆಳಗ್ಗೆನೇ ಅರ್ಲಿ ಮಾರ್ನಿಂಗ್ ಎದ್ದಿರೋದ್ರಿಂದ ನಿದ್ದೆನೂ ಸರಿಗೆ ಹೆವಿಗೆ ಬರ್ತಿತ್ತು. ಇದು ನಮ್ಮ ಪಯಣ, ನಮ್ಮ ಕಾರಿನ ಪಯಣ, ನಮ್ಮ ಟ್ರಿಪ್ಪು ಈ ಥರ ಇತ್ತು. ತುಂಬ ಚೆನ್ನಾಗಿತ್ತು. ಬೆಳಗ್ಗೆ ಹೋದವರು, ಬೆಳಗ್ಗೆ ಹೇಳಿದ್ನಲ್ಲ 8 ಗಂಟೆಗೆ ಅಲ್ಲಿ ಇರಬೇಕಿತ್ತು ಅಂತ, 8 ಗಂಟೆಗೆ ರೀಚ್ ಆದವರು ಮನೆಗೆ ಒಂದು 5:30 ಆಗಿತ್ತು ಹೋಗೋ ಹೊತ್ತಿಗೆ. ಫೈನಲ್ಲಾಗಿ ನಮ್ಮ ವಿಡಿಯೋ ಹೇಗಿದೆ ಅಂತ ಒಂದು ಕಮೆಂಟ್ ಮಾಡಿ. Thank you so much, thank you so much.